ಬಿಬಿಎಂಪಿ ಒಂಟಿ ಮನೆಗಳ ಬಗ್ಗೆ ನೀವು ಕೆಲವು ಸಮಸ್ಯೆಗಳನ್ನು ಆ, ಕೆಲವು ಮೂರು ತಿಂಗಳಿಂದ ಎಲ್ಲ ಹೇಳಿದ್ರಿ ಸರ್. ಈ ಸಂದರ್ಭ ಸಂಬಂಧಪಟ್ಟ ಅಧಿಕಾರಿಗಳನ್ನಾಗಲಿ ಸಚಿವರನ್ನು ಮೀಟ್ ಮಾಡಿದ್ರಾ?
ನಾನು ಅಧಿಕಾರಿಗಳು, ಸಚಿವರನ್ನು ಮತ್ತು ಮುಖ್ಯ ಆಯುಕ್ತರು ಮಹೇಶ್ವರ ರಾವ್ ಅವರನ್ನು ಇದ್ರ ಬಗ್ಗೆ ನಾನು ವಿಚಾರಣೆ ಮಾಡಿದಾಗ ಅವರು ಗೊಂದಲದಲ್ಲಿದ್ದಾರೆ ಅಂತ ಕಾಣಿಸುತ್ತೆ. ಅದು ಗ್ರೇಟ್ ಬೆಂಗಳೂರು ಹೆಸರಲ್ಲಿ ಇದು ನಮಗೆ ಸಂಬಂಧ ಇಲ್ಲ, ಇನ್ನು ಮೇಲೆ ಎಲ್ಲ ಪಾಲಿಕೆಗಳು ವಲಯ ಪಾಲಿಕೆಗಳು ಅಂತ ಮಾಡಿಬಿಟ್ಟಿದ್ದಾರೆ, ಆ ಆಯುಕ್ತರುಗಳಿಗೆ ಇದು ಸಂಬಂಧ, ಅಲ್ಲಿ ಹೋಗಿ ಭೇಟಿ ಮಾಡಿ ಅಂತಾರೆ. ನಮ್ಮ ಹೆಚ್ಚಿನ ಸಮಸ್ಯೆ ಇರೋದು ಬೆಂಗಳೂರು ಕೇಂದ್ರ ಮಹಾನಗರ ಪಾಲಿಕೆ ಸುಬ್ಬರ್ದಿನಲ್ಲಿರೋದ್ರಿಂದ ಅಲ್ಲಿನ ಆಯುಕ್ತರು ರಾಜೇಂದ್ರ ಚೋಳನ್ಗೆ ಮೂರು ಅಧಿಕಾರ ಕೊಟ್ಬಿಟ್ಟು ಅವ್ರ ಕಚೇರಿಗೆ ಇಲ್ಲಿ ಕಾಣಿಸ್ತಾನೇ ಇಲ್ಲ. ನಾವು ಈ ದೂರನ್ನು ಯಾರಿಗೆ ಕೊಡೋದು? ಈ ಸಮಸ್ಯೆಯನ್ನು ಎರಡು ಸಾವಿರ ಹತ್ತರಿಂದ ಇದಾವ ಈ ಎರಡು ಸಾವಿರದ ಇಪ್ಪತ್ತಾರರವರೆಗೂ ಸುಮಾರು ಒಂಟಿ ಮನೆ ಯೋಜನೆ ಪಾಲಿಕೆಯ ವತಿಯಿಂದ ಅನ್ಯಾಯವಾಗಿ ಸುಮಾರು ಜನ ಮರಣ ಹೊಂದಿರುತ್ತಾರೆ. ಕೆಲವರು ಏನು ಧರ್ಮಸ್ಥಳದಲ್ಲಿ ಇಲ್ಲದ ಕತೆ ಕಟ್ಟಿ ಏನು ಅಪಪ್ರಚಾರ ಮಾಡ್ತಾಯಿದ್ದಾರೆ. ನಿಜವಾದ ನಿಜವಾದ ಆಪಾದನೆ ಮಾಡ್ತಾಯಿದ್ದೀನಿ. ಯಾವ ತನಿಖೆ ಸಂಸ್ಥೆ ಆಗಲಿ ನನ್ನನ್ನು ಖುದ್ದು ಮರಣ ಹೊಂದಿರೋ ಬಗ್ಗೆ ವಿಚಾರಣೆಗೆ ನಾನೇ ಖುದ್ದು ವಾರಸುದಾರನಾಗಿ ನಿಂತಿರುತ್ತೇನೆ. ಎರಡು ಸಾವಿರ ಹತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಮೂರು ಸಾವಿರ ಜನ ಹತ್ತಿರ ಹತ್ತಿರ ಈ ಇದರಲ್ಲಿ ಮರಣ ಹೊಂದಿರುತ್ತಾರೆ. ಆಗ ಮೂರು ಸಾ ಮೂರು ಲಕ್ಷ ಸ್ಯಾಂಕ್ಷನ್ ಮಾಡಿದ್ರೂ ಇದಾವರೆಗೂ ಅವ್ರುಗಳಿಗೆ ದುಡ್ಡು ಬಿಡುಗಡೆ ಮಾಡಿಲ್ಲ. ಇವಾಗ ಐದು ಲಕ್ಷ ಮನೆಗಳನ್ನ ಐದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತೇಳಿ ಶಾಸಕರ ಕೈ ಕೊಡ್ತಾರೆ. ಅವರು ಅವರು ಬೇಕಾಗಿರೋರು ಕೊಟ್ಬಿಟ್ಟು ಹಳೇದನ್ನು ಹಂಗೆ ಪೆಂಡಿಂಗ್ ಇಟ್ಟಿರ್ತಾರೆ. ಇವಾಗ ನಾನು ಒಂದು ಆಯುಕ್ತರಿಗೆ ಇಲ್ಲ ನಮ್ಮ ನಗರಾಭಿವೃದ್ಧಿ ಮತ್ತು ಮುಖ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ನನ್ನ ಒಂದು ಇದನ್ನು ಸಹ ಮನವಿ ಆದರೂ ತಿಳ್ಕೊಳ್ಳಿ, ಇಲ್ಲ ನನ್ನ ಸಲಹೆ ಆದರೂ ತಿಳ್ಕೊಳ್ಳಿ, ಇಲ್ಲ ನನ್ನ ಎಚ್ಚರಿಕೆ ಆದರೂ ನಾನು ಕೊಡ್ತಾಯಿದ್ದೀನಿ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಯಪಡಿಸ್ತಾ ಇದ್ದೀನಿ. ಏನು ಅಂದರೆ ಇವಾಗೇನು ಪಾಲಿಕೆಗಳಲ್ಲಿ ಆಯವ್ಯಯ ಮಾಡ್ತೀರ, ಮುಂಚೆ ಹಳೇ ಹಳೇ ಬಾ ಬಾಕಿನ ಹಳೇ ಜನಗಳಿಗೆ ಎಷ್ಟು ನಿಲ್ಲಿಸಿರ್ತೀರ, ಎಲ್ಲಿ ನಿಮಗೆ ದಾಖಲೆಗಳಿದೆ ಮೊದಲು ಅದನ್ನು ಬಡ್ಜೆಟಲ್ಲಿ ಸೇರಿಸ್ಕೊಳ್ಳಿ. ಹೊಸದಾಗಿ ಈಗ ಆಯವ್ಯಯದಲ್ಲಿ ಹೊಸ ಸಂಬಂಧ ಕೇಸ್ಗಳನ್ನು ಹೊಡೆಸ್ಕೊಳ್ಳಿ ಅಂಥೇಳಿ ನಾನು ಅವ್ರಿಗೆ ಮನವಿ ಮಾಡ್ತಾಯಿದ್ದೀನಿ. ಈಗಾಗಲೇ ನಾನು ಸುಮಾರು ಸಾರಿ ಈ ಬಗ್ಗೆ ಮುಖ್ಯ ಆಯುಕ್ತರಿಗೆ ಮತ್ತು ಬಿ ಮೀಡಿಯಾ ಮುಖಾಂತರ ಸರ್ಕಾರಕ್ಕೆ ಗಮನ ತಂದಿರ್ತೀನಿ, ಪಾಲಿಕೆಗಳ ಗಮನಕ್ಕೂ ತಂದಿರ್ತೀನಿ. ಇವಾಗ ಏನು ಆ ಪಾಲಿಕೆಯಲ್ಲಿ ಗ್ರೇಟರ್ ಬೆಂಗಳೂರು ಅಂದರೆ ಆಯವ್ಯಯ ಮಾಡ್ತೀರಾ, ಮೊದಲು ಕಲ್ಯಾಣ ಇಲಾಖೆಯಲ್ಲಿ ಕಲ್ಯಾಣ ಇಲಾಖೆಯಲ್ಲಿ ಸುಮಾರು ವರ್ಷಗಳಿಂದ ಏನು ದುಡ್ಡು ಬಾಕಿ ಇಟ್ಕೊಂಡಿರ್ತೀರ, ಮೊದಕ ಮೊದಲು ಅದಕ್ಕೆ ಹಣ ಬಿಡುಗಡೆ ಮಾಡಿ, ಆಮೇಲೆ ನೀವು ಪಾಲಿಕೆ ಹೊಸದಾಗಿ ಮಾಡಿದ್ದೀರ, ಹೊಸದಾಗಿ ಹಣ ಬಿಡುಗಡೆ ಮಾಡೋ ಒಂದು ಕಾರ್ಯಕ್ರಮ ರೂಪಿಸ್ಕೊಳ್ಳಿ ಅಂತೇಳಿ ನಾನು ಮನವಿ ಮಾಡ್ಕೊಳ್ತೇನೆ. ಏನು ಪಾಲಿಕೆ ಬಡ್ಜೆಟ್ನಲ್ಲಿ ಹೊಸದಾಗಿ ಹೊಸದಾಗಿ ಏನು ನೀವು ಮಾಡಬಾರ್ದು, ಅದು ನಿಮ್ಮ ಕೈಯಲ್ಲಿ ಕೊಡೋಕ್ಕಾಗಲ್ಲ, ತಾಕತ್ತಿಲ್ಲ, ಸುಳ್ಳು ಹೇಳ್ಬಾರ್ದು, ಭರವಸೆ ಕೊಡಬಾರ್ದು, ನಾಟಕ ಆಡಬಾರ್ದು. ಹಳೇದು ಏನು ಆ ಮಂಜೂರಾತಿ ಮಾಡಿರ್ತೀರ, ಏನು ಮನೆ ಕಟ್ಟೋಕ್ಕೆ ಕೆಲವ್ರಿಗೆ ಪಾಯ ಹಾಕೋಕ್ಕೆ ದುಡ್ಡು ಕೊಟ್ಟಿರ್ತೀರ, ಪಾಯ ಅಲ್ಲ ಅದು ಸಮಾಧಿಗಳು ಸಮಾಧಿಗಳು. ನೀವು ಏನು ಒಂದು ವಾರ್ಡ್ಗೆ ಹತ್ತು ಕೊಡ್ತೀರೋ ಇಪ್ಪತ್ತೈದು ಕೊಡ್ತೀರೋ ಅದು ಎಮ್ ಎಲ್ ಎ ಕೊಟ್ಬಿಡಿ, ಇಲ್ಲ ಒಂದು ಕಾರ್ಯಪಾಲಕ ಇಂಜಿನಿಯರ್ ಕೊಟ್ಬಿಡಿ, ಇಲ್ಲ ಎ ಆರ್ ಒ ಕೊಟ್ಬಿಡಿ.
ಒಟ್ಟು ಎಷ್ಟು ಮನೆಗಳದ್ದು ಬಾಕಿ ಇದೆ ಸರ್ ನಿಮ್ಮ ಏರಿಯಾದಲ್ಲಿ?
ನೀವು ಅಯ್ಯೋ, ನನ್ನ ಬರೀ ಎರಡು ವಾರ್ಡಲ್ಲೇ ಎರಡು ವಾರ್ಡಲ್ಲೇ ಇನ್ನೂರು ಚಿಲ್ಲರೆ ಬಾಕಿ ಇದೆ.
ಎಷ್ಟು ವರ್ಷಗಳಿಂದ?
ಎರಡು ಸಾವಿರ ಹತ್ತು ಹನ್ನೊಂದರಿಂದ
ಇದುವರೆಗೂ ಬಿಲ್ಲು ಇದಾಗಿಲ್ಲ.
ಇದಾವರೆಗೂ ಕೊಟ್ಟಿಲ್ಲ. ಇವರೇನು ಹುಚ್ಚರ, ತಿರುಗಿ ಹೊಸದಾಗಿ ಹೊಸದಾಗಿ ಕರೆಯೋದು. ಇವ್ರು ವಾರ್ಡ್ಗೆ ವರ್ಷಕ್ಕೆ ವಾರ್ಡ್ಗೆ ಇಪ್ಪತ್ತೈದು ಜನಕ್ಕೆ ಕೊಡ್ತೀನಿ ಅಂತ ಹೇಳಿದ್ರು. ಇವರು ಆನ್ಲೈನಾಗಿ ಕರೆಯೋದು. ಆನ್ಲೈನಲ್ಲಿ ವರ್ಷಕ್ಕೆ ಒಂದು ವಾರ್ಡ್ಗೆ ಇನ್ನೂರೈವತ್ತರಿಂದ ಮುನ್ನೂರು ಜನ ಅರ್ಜಿ ಹಾಕ್ತಾರೆ. ಇವ್ರು ಕೊಡೋದೆಷ್ಟು? ಇಪ್ಪತ್ತೈದು. ಅದು ಶಾಸಕನಿಗೆ ಮಂತ್ರಿಗೆ ಕೊಟ್ಬಿಡ್ತಾರೆ.
ಹಳೇದು ಕ್ಲಿಯರ್ ಮಾಡೋವರೆಗೂ ಹೊಸದು ಯಾವುದು ಕೊಡಬೇಡ ಅಂತೀರ?
ಕೊಡಬೇಡಿ.
ಓಕೆ ಓಕೆ ನಿಮ್ಮ ಹೆಸರು?
ನಮ್ಮ ಹೆಸರು ಕೆ ಜಿ ಶ್ರೀನಿವಾಸ್. ನಾನು ಅಹಿಂದ ಕನ್ನಡ ವೇದಿಕೆ ರಾಜ್ಯಾಧ್ಯಕ್ಷನಾಗಿರ್ತೀನಿ. ನಾನು ನನಗೆ ಒಂದು ಹೇಳ್ಬೇಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ನಾನು ಒಂದು ಸ ನಾನು ಕಾರ್ಯಕರ್ತನಾಗಿರ್ತೀನಿ. ಆದರೆ ಈ ಇಟ್ಕೊಂಡು ನಾನು ಪಕ್ಷದ ಹೆಸರು ಹೇಳಿ ಇಷ್ಟು ಅನ್ಯಾಯ ನಡೀತಾ ಇದ್ರೂ, ಇಷ್ಟು ಜನ ಮರಣ ಹೊಂದಿ ಇದು ಮಾಡ್ತಾಯಿದ್ರು ಯಾವುದೇ ರೀತಿ ಕ್ರಮ ಕೈಗೊಳ್ಳದೆ ಅವರು ತಿರ್ಗಾ ಹೊಸದಾಗಿ ಪಾಲಿಕೆ ಅಂತ ಯಾವ ಕಾರಣಕ್ಕೆ ಮಾಡಿದ್ರು ಇನ್ನೂ.